ಜೊತೆ ಯಾರಿದ್ದಾರೆ ನೋಡಿ, the famous doctor.
ಕಟ್ರದೆ.
Good morning guys. Actually ನಾನು ಇವತ್ತು ಆಫೀಸ್ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ಏನೋ Relic Day ಅಂತಂದರೆ, ಹಾಗಂದ್ರೆ ಏನಂತ ನನಗೆ ಗೊತ್ತಿಲ್ಲ. ಈವನ್ ನಾನು ಗೂಗಲ್ ಕೂಡ ಮಾಡಿ ನೋಡಿದೆ ಹಾಗಂದ್ರೆ ಏನು ಅಂತೇಳಿ, ಬಟ್ ಅಷ್ಟೊಂದಾಗಿ ನನಗೆ ಗೊತ್ತಾಗಲಿಲ್ಲ ಅಂದರೆ Relic Day exactly ಏನು ಅಂತ ಹೇಳಿ. ಸೊ ಹೊರಟಿದ್ದೀನಿ. ನನಗೆ ಟೆನ್ ಎ ಎಮ್ ಒಳಗೆ ರಿಪೋರ್ಟ್ ಮಾಡಿ ಅಂತ ಹೇಳಿದ್ರು, ಬಟ್ ಆಲ್ರೆಡಿ ಏಯ್ಟ್ ಥರ್ಟಿ ಆಗೋಗಿದೆ. ನನಗೆ ಹೋಗೋಕ್ಕೆ ಒಂದು ಮುಕ್ಕಾಲು ಅಥವಾ ಎರಡು ಗಂಟೆ ಬೇಕೇ ಬೇಕು. ಸೊ ಮೇ ಬಿ ಲೆವೆನ್ ಹಂಗಾದರೂ ಇರ್ತೀನಿ ನಾನು, ಗೊತ್ತಿಲ್ಲ, ನೋಡಬೇಕು. ಅಂದರೆ ನಾನು ಹೋಗೋ ರೂಟ್ ಬಂದುಬಿಟ್ಟು ಹಳ್ಳಿ ಮೇಲೆ ಇರುತ್ತೆ, ಟ್ರಾಫಿಕ್ ಏನು ಅಷ್ಟೊಂದು ಇರಲ್ಲ, ಬಟ್ ತುಂಬ ದೂರ ಇದೆ. ಸೊ ಹಾಗಾಗಿ ನಾನು ಇನ್ನೊಂದು ರೂಟಿಂದ ಹೋದರೆ, ಲೈಕ್ ಬಿ ಟಿ ಎಮ್ ಮೇಲೆ ಆ ಥರ ಹೋದರೆ ತುಂಬ ಟ್ರಾಫಿಕ್ ಸಿಗುತ್ತೆ. ನಾನು ಬೇರೆ ರೂಟಿಂದ ಹೋಗ್ತೀನಿ. ಸೊ ಹಾಗಾಗಿ ಓಕೆ. ನನ್ನ ಆಫೀಸಲ್ಲಿ ನಾನು ಯಾವತ್ತೂ ನನ್ನ ಕಲೀಗ್ಸ್ನ ನೋಡಿಲ್ಲ, ನನ್ನ ಮ್ಯಾನೇಜರ್ಸ್ನ ನೋಡಿಲ್ಲ, ಬಟ್ ಇವತ್ತು ಎಲ್ಲರೂ ಬರ್ತಿದ್ದಾರೆ. ಸೊ ಹಾಗಾಗಿ ಇವತ್ತು ಹೋಗ್ತಾ ಇದ್ದೀನಿ. ಮತ್ತು ಇವತ್ತು ಲಂಚ್ ಕೂಡ ಅವರೇ ಕೊಡ್ತಾಯಿದ್ದಾರೆ, ಏನು ಕೊಡ್ತಾರೋ ಗೊತ್ತಿಲ್ಲ, ನೋಡೋಣ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದಾರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಆಮೇಲೆ ಏನಾದರೂ ಚೇಂಜಸ್ ಇದ್ದರೆ ಕಮೆಂಟ್ ಮಾಡಿ. ಇವತ್ತು ನಾನು ವೈಟ್ ಹಾಕ್ಕೊಂಡಿದ್ದೀನಿ because ಎಲ್ಲರೂ ಮೇ ಬಿ ವೈಟ್ ಹಾಕ್ಕೊಂಬರ್ತಾರೆ. ಇವತ್ತು ಸ್ವಲ್ಪ ವೈಸ್ ಪ್ರೆಸಿಡೆಂಟ್ ಆ ಥರ ಎಲ್ಲ ಬರ್ತಿದ್ದಾರೆ ಅನ್ಕೋತೀನಿ. ಸೊ ಹಾಗಾಗಿ ವರ್ಕ್ ಇದೆಯೋ ಎಲ್ಲ ಗೊತ್ತಿಲ್ಲ, ಬಟ್ ಆಲ್ರೆಡಿ ನನ್ನ ವರ್ಕ್ ಸ್ಟಾರ್ಟ್ ಆಗಿದೆ, ನಂದು ಮಾರ್ನಿಂಗ್ ಶಿಫ್ಟ್ ಇರೋದ್ರಿಂದ. ಸೊ ರಿಮೈನಿಂಗ್ ವೀಡಿಯೋಸ್ನ ಎಲ್ಲನೂ ನೋಡಿ. ಮತ್ತೇನೆಂದರೆ ನಾನು ಇನ್ನು ಜಿ ಕೆ ವಿ ಕೆ ಕೃಷಿ ಮೇಳಕ್ಕೆ ಹೋಗಿದ್ದೆ, ಇನ್ನೂ ಎಡಿಟೇ ಮಾಡಿಲ್ಲ, ಕೃಷಿ ಮೇಳನೇ ಮುಗ್ದೋಯ್ತು. ಸೊ ಅದೇನೋ ಎಡಿಟ್ ಮಾಡೋಕ್ಕಿದೆ. ನನಗೆ ಆಫೀಸ್ ಕೆಲಸ ಇರುತ್ತಲ್ವ, ಸೊ ಎಲ್ಲನೂ ಒಟ್ಟಿಗೆ ಮಾಡಲಿಕ್ಕಾಗಲ್ಲ, ಅವಾಗವಾಗ ಮಾಡ್ತೀನಿ. ನೀವು ಅವಾಗವಾಗ ನೋಡಿ, ಲೈಕ್ ಮಾಡಿ, ವೀಡಿಯೋಸ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಬನ್ನಿ ಮತ್ತೆ ಸಿಗೋಣ. ಗೈಸ್, ನನ್ನ ತಮ್ಮ ಕೊಟ್ಟಿರೋ ಹೆಲ್ಮೆಟ್. ನನ್ನ ಗಾಡಿ ಕಾಮಿಡಿ ಏನು ಗೊತ್ತಾ, ಸ್ಟಾರ್ಟ್ ಆಗೋದೇ ಕಷ್ಟ ಆಗ್ಬಿಟ್ಟಿದೆ. Because ನಾನು ತುಂಬ ತೊಗೊಂಡೋಗಲ್ಲ, ಆಲ್ಮೋ ಆಲ್ಮೋಸ್ಟ್ ನಿಲ್ಸಿರ್ತೀನಲ್ವ, ಸೊ ಹಂಗಾಗಿ ಸ್ಟಾರ್ಟ್ ಆಗೋದು ಸ್ವಲ್ಪ ಕಷ್ಟ. ಪಾಪ ಸ್ಟಾರ್ಟ್ ಆದರೆ ಏನು ತೊಂದರೆ ಮಾಡಲ್ಲ. ಗುಡ್ ಗರ್ಲ್ ಇದು, ಹತ್ತು ವರ್ಷ ಆಗಿದೆ ಪಾಪ. ಸೊ ಬನ್ನಿ ಹೋಗೋಣ. ಗೈಸ್, ನಾನು ಹೊಸ ಬ್ಯಾಟ್ರಿ ಹಾಕ್ಸ್ದೆ, ಬಟ್ ಅದು ಸ್ವಲ್ಪ ಏನಂದರೆ ಬ್ಯಾಟ್ರಿ ನಾನು ತುಂಬ ಗಾಡಿ ಓಡಿಸಲ್ಲ, ಆಫೀಸಿಗೆ ಬಂದರೆ ಮಾತ್ರ, ಅದು ತಿಂಗಳಲ್ಲಿ ಎರಡು ಮೂರು ಸರಿ ಬರ್ತೀನಲ್ವ, ಸೊ ಹಂಗಾಗಿ ಬ್ಯಾಟ್ರಿ ಚಾರ್ಜ್ ಮಾಡಿಸಿ ಅಂತ ಹೇಳಿದ್ರು. ಸೊ ಅದಕ್ಕೆ ಮಾಡಿಸೋಣ ಅಂತ ಬಂದಿದ್ದೀನಿ. ಇವಾಗ ಮಾಡಿಸ್ಕೊಂಡು ಹೋಗಬೇಕು. ಲೈಕ್ ಮೂರು ಅವರ್ ಬೇಕಂತ ನಾನು ಆಫೀಸ್ ಮುಗಿಸ್ಕೊಂಡು ಬಂದು ತೊಗೊಂಡು ಬಂದರೆ ಸರಿ ಆಗುತ್ತೆ. ಏನಂತೀರಾ, ಕರೆಕ್ಟ್ ಅಲ್ವಾ? ಇಷ್ಟು ಪ್ಲ್ಯಾನ್ ಇದೆ ನಂದು. Because ಮಿಕ್ಕಿದ ಟೈಮಲ್ಲಿ ನಾನು ಗಾಡಿ ಕೊಟ್ಟು ಮತ್ತೆ ವಾಪಸ್ ಬರಲಿಕ್ಕೆಲ್ಲ ಕಷ್ಟ ಆಗುತ್ತೆ. ಬೆಟರ್ ಏನಂದರೆ ನಾನು ಆಫೀಸ್ಗೆ ಹೋಗ್ಬಿಟ್ಟು, ನಂದು ಆಫೀಸ್ ಇಲ್ಲೇ ಇದೆ ಮುಂದೆನೆ, ಮುಗಿದಿದ ತಕ್ಷಣ ಫೋನ್ ಮಾಡ್ತಾರಂತೆ, ಬಂದು ಇಸ್ಕೊಂಡೋದ್ರೆ ಆಯಿತು. ಗೈಸ್, ಬ್ಯಾಟ್ರಿ ಚಾರ್ಜ್ ಮಾಡೋಕ್ಕೆ ಕೊಟ್ಟಿದ್ದೀನಿ.
ಸೊ ಇವಾಗ ನಡ್ಕೊಂಡು ಹೋಗ್ಬೇಕು. ಅಂದರೆ ಒನ್ ಒನ್ ಮಿನಿಟ್ ಅಷ್ಟೇ ನಂದು ಆಫೀಸ್ ಇದೆ. ಬೆಟರ್ ಅಂತಂದರೆ ಇಲ್ಲೇ ಕೊಡೋದು ಅಂತ ಕೊಟ್ಬಿಟ್ಟೆ. Because ನನಗೆ ನೆಕ್ಸ್ಟ್ ಅಂದರೆ ನಾನು ಕೊಟ್ಟು ವಾಪಸ್ ಬರೋಕ್ಕೆಲ್ಲ ತೊಂದರೆ ಆಗುತ್ತೆ. ಇಲ್ಲಾಂದರೆ ಆಫೀಸ್ ಮುಗಿಸಿದ ತಕ್ಷಣ ಹೋಗಿ ಇಸ್ಕೊಂಡು ಮನೆಗೆ ಹೋದ್ರೆ ಆಯಿತು. ಏನಾಗುತ್ತೆ ಗೊತ್ತಾ, ಹೊಸ ಬ್ಯಾಟ್ರಿ ಹಾಕ್ಸಿದ್ರು ಚಾರ್ಜ್ ಇಲ್ಲ ಅಂತಂದರೆ ಒಂದೊಂದ್ಸರಿ ಸ್ಟಾರ್ಟ್ ಆಗಲ್ಲ. ಸೊ ಆ ಪ್ರಾಬ್ಲಮ್ಗೋಸ್ಕರ ನನ್ನ ತಮ್ಮ ಚಾರ್ಜ್ ಮಾಡಿಸು ಒಂದ್ಸರಿ ಅಂತ ಹೇಳ್ದ. ನೂರು ರೂಪಾಯಿ ಅಷ್ಟೇನೆ. ಸೊ ಮಾಡಿಸಿದ್ರೆ ಬೆಟರ್ ಅಲ್ಲ ಒಂದ್ಸರಿ. ಯಪ್ಪ, ಗಾ ರೋಡ್ ಕ್ರಾಸ್ ಮಾಡೋದು ನನಗೆ ಸಿಕ್ಕಾಪಟ್ಟೆ ಭಯ ಮುಂಚೆಯಿಂದಾನು. ನೋಡಿ ಎಷ್ಟೊಂದು ಗಾಡಿಗಳು ಬರ್ತಾನೇ ಇದೆ, ಬರ್ತಾನೇ ಇದೆ, ಬರ್ತಾನೇ ಇದೆ. ಹಾ, ಏನ್ ಗೊತ್ತಾ, ನಾನು ಇವಾಗ ಎಷ್ಟು ಗಂಟೆಗೆ ರೀಚ್ ಆಗಿದ್ದೀನಿ ಗೊತ್ತಾ ಆಫೀಸ್ಗೆ? ಲೆವೆನ್ ಇವಾಗ, ಅಂದ್ರೆ ಎರಡು ಅವರ್ ತಗೊಂಡಿದೆ. ನೋಡಿ, ಏನು ಟ್ರಾಫಿಕ್ ಇಲ್ಲ ಅಂದ್ರೂ ತುಂಬಾ ದೂರ ಇದೆ. ಜೊತೆಗೆ ಏನು ಅಂದ್ರೆ ನಾನು ಸ್ವಲ್ಪ ಸ್ಪೀಡಾಗೆ ಬಂದೆ, ಬೇಗ ಹೋಗೋಣ ಅಂತೇಳಿ. ಅಂದ್ರೂ ಲೆವೆನ್ ಆಗೋಯ್ತು. ಟೆನ್ ಒಳಗೆ ನಂಗೆ ಬರಕ್ ಹೇಳಿದ್ರು, ಬಟ್ ಲೆವೆನ್ ಆಗೋಯ್ತು. ಇವತ್ತೇನಂದ್ರೆ ನಾನು ಫ್ರಂಟ್ ಗೇಟಿಂದ ಹೋಗ್ತಾ ಇದ್ದೀನಿ, because ನಡ್ಕೊಂಡು ಹೋಗೋದಲ್ವಾ, ಸೊ ಫ್ರಂಟಲ್ಲೇ ಹೋಗ್ಬೇಕು ನಾವು, ಬ್ಯಾಕ್ ಗೇಟ್ ಅಲೋ ಮಾಡಲ್ಲ. ಗೈಸ್, ಇದು ಫ್ರಂಟ್ ಲುಕ್ ಸಖತ್ತಾಗಿದೆ ಅಲ್ಲ? ನಾನು ಯೂಶ್ವಲಿ ಆ ಕಡೆಯಿಂದ ಬರ್ತಾ ಇದ್ದೆ, ಇವಾಗ ಫ್ರಂಟಿಂದ ಬಂದಿದ್ದೀನಿ. ಸೊ ಗೈಸ್, ಇವತ್ತು ಫ್ರಂಟ್ ಗೇಟಿಂದ ಬಂದಿದ್ದೀನಿ. ಸೊ ಇವಾಗ ಒಳಗೋದ್ರೆ ಆಯಿತು. ಗೈಸ್, ಇವತ್ತು ಬೇಗನೆ ಬಂದ್ಬಿಟ್ಟಿದ್ದೀನಿ. ಅಂದರೆ ಬೇಗ ಅಂದರೆ ಟೆನ್ ಒಳಗೆ ಇರಿ ಅಂತಂದರೆ ನಾನು ಲೆವೆನಿಗೆ ಬಂದಿದ್ದೀನಿ. ಸೊ ಏನು ಮಾಡೋಕ್ಕಾಗಲ್ಲ, ನಾನು ತುಂಬ ದೂರ ಇದೆ, ಅವ್ರು ಅದನ್ನ ಅರ್ಥ ಮಾಡ್ಕೋಬೇಕಷ್ಟೆ. ಅದು ಅಲ್ಲದೆ ಗಾಡಿನ ಬೇರೆ ಅಲ್ಲಿ ಚಾರ್ಜಿಗೆ ಕೊಟ್ಟು ಬಂದೆ. ನಂದು ಹೊಸ ಬ್ಯಾಟ್ರಿ ಆಗಿದ್ರು ಅದು ಸ್ಟಾರ್ಟ್ ಆಗ್ತಿರ್ಲಿಲ್ಲ, ಒಂದೊಂದು ಸರಿ ಇಶ್ಯೂಸ್ ಮಾಡ್ತಾಯಿತ್ತು. ಸೊ ಹಂಗಾಗಿ ಅದು ಕೊಟ್ಟು ಬಂದೆ. ಎಲ್ಲ ಸೇರಿ ಸ್ವಲ್ಪ ಲೇಟ್ ಆಯಿತು. ಇವಾಗ ಒಳಗೆ ಹೋಗ್ಬೇಕಷ್ಟೆ. ಗೈಸ್, ನಾನು ಬಂದೆ. ಬಟ್ ಏನಂದರೆ Relic Day ಇರೋದು ಸೆಕೆಂಡ್ ಫ್ಲೋರು ಇನ್ನೊಂದು ಬಿಲ್ಡಿಂಗಲ್ಲಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ, ಗೊತ್ತಿಲ್ಲ ಏನಿದೆ ಅಂತ ಹೇಳಿ, ನೋಡೋಣ. Relic Day ನಾನಿರೋ ಬಿಲ್ಡಿಂಗಲ್ಲಿ ಇರಲಿಲ್ಲ, ಸೊ ಹಂಗಾಗಿ ನಾನು ಇವಾಗ ಬೇರೆ ಕಡೆ ಹೋಗ್ತಾ ಇದ್ದೀನಿ. ಅಲ್ಲಿದೆ ಅಂತೆ, ನೋಡೋಣ. ಈ ಬಿಲ್ಡಿಂಗಲ್ಲಿದೆ ಅಂತ ಹೇಳಿದ್ರು, ಸೊ ನೋಡಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲ ಅಂದರೆ ಕೆಲಸ ಮಾಡೋದು ಅಷ್ಟೇ. ಆ್ಯಕ್ಚುಲಿ ಸ್ಟಾರ್ಟ್ ಆಗಿದೆ Relic Day.
So guys, ಅಲ್ಲಿ ಸ್ಟಾರ್ಟ್ ಆಗಿದೆ ರಿಲಿಕ್ ಡೇ, ಹೋಗೋಣ ಬನ್ನಿ. ನನ್ನ ಬ್ಯಾಗ್ ತಂದಿಲ್ಲ, ನಾನು ಆ ಬಿಲ್ಡಿಂಗಲ್ಲಿದ್ದೆ, ಇವಾಗ ನಾನು ಈ ಬಿಲ್ಡಿಂಗಿಗೆ ಹೋಗಬೇಕು. ಸೊ ಬ್ಯಾಗೆಲ್ಲ ತೊಗೊಂಡು ಬಂದುಬಿಡೋಣ. ಏನೋ ತುಂಬ ಚೇರ್ಸ್ ಎಲ್ಲ ಹಾಕಿದ್ದಾರೆ, ಏನಿದೆಯೋ ಗೊತ್ತಿಲ್ಲ, ನೋಡೋಣ. ಗಿಡಗಳು ನೋಡಿ, ನಮ್ಮ ಆಫೀಸ್ದು ಎಷ್ಟು ಚೆನ್ನಾಗಿದೆ, ಎಷ್ಟು ಪ್ರಶಾಂತವಾಗಿದೆ ನೋಡಿ, ಯಾರೂ ಇಲ್ಲ. ಗೈಸ್, ರಿಲಿಕ್ ಡೇ ಸ್ಟಾರ್ಟ್ ಆಗಿತ್ತು. ಸೊ ರಿಲಿಕ್ ಡೇ ಸ್ಟಾರ್ಟ್ ಆಗಿತ್ತು ಅಂದರೆ ಎಲ್ಲರೂ ಬಂದಿದ್ದಾರೆ, ಚೇರ್ಸ್ ಎಲ್ಲ ಹಾಕಿದ್ದಾರೆ, ರಂಗೋಲಿ ಎಲ್ಲ ಹಾಕಿದ್ದಾರೆ. ಸೊ ಚೆನ್ನಾಗಿದೆ ಅನ್ಕೋತೀನಿ. ಇವಾಗ ನಾನು ಬ್ಯಾಗ್ ತೊಗೊಂಡೋಗೋಕೆ ಬಂದೆ, ನೋಡೋಣ ಏನು ಮಾಡ್ತಾರೆ ಅಂತೇಳಿ. ಬಟ್ ಹಂಗಂದ್ರೆ ಏನಂತಾನೆ ಗೊತ್ತಿಲ್ಲ, ಹೋಗೋದು ಅಷ್ಟೇ. ಏನಂತೀರಾ ಗೈಸ್? ರಿಲಿಕ್ ಡೇ ನಡೀತಾ ಇದೆ. ಸೊ ಮಧ್ಯದಲ್ಲೇ ಏನಾದ್ರು ತಿನ್ನಕ್ಕೆ ಬಂದ್ವಿ ಎಲ್ಲರೂ ಸೇರಿಕೊಂಡು. ಸ್ಯಾಂಡ್ವಿಚ್ ಆಗಿದೆಯಾ? ಏನಂದರೆ ಪನ್ನೀರ್ ಚೀಸ್ ಸ್ಯಾಂಡ್ವಿಚ್ ತೊಗೊಂಡಿದ್ದೀವಿ, because ಅದು ನಡೀತಾ ಇದೆ ಇನ್ನು, ಮೇ ಬಿ ಅದು ಸ್ವಲ್ಪ ಲೇಟ್ ಆಗುತ್ತೆ ಅನಿಸುತ್ತೆ. ಸೊ ಹಂಗಾಗಿ.
So now everyone, we will have a quiz which we want all of you to participate. We have a full house here. Everybody, can I see all of your phones out? Everybody, can I see everybody?
Guys, relic day ಮುಗೀತು. ಸೊ ಇವಾಗ ವಾಪಸ್ ಹೋಗ್ತಾ ಇದ್ದೀನಿ. ಏನಂದರೆ ಸ್ವಲ್ಪ ನನಗೆ ಹುಷಾರು ಇರಲಿಲ್ಲ, ಸೊ ಹಂಗಾಗಿ ಸ್ವಲ್ಪ ಬೇಗ ಹೋಗ್ತಾ ಇದ್ದೀನಿ. ಗೊತ್ತಿಲ್ಲ, ಸುಸ್ತಾಗ್ತಾ ಇದೆ ತಲೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಸೊ ಇಷ್ಟೇ ರಿಲಿಕ್ ಡೇ ಸುಮ್ಮನೆ ಬಂದಿದ್ದು ಗೈಸ್, ಏನೂ ಇರಲಿಲ್ಲ, ಮನೇಲಿ ಆರಾಮ್ಸೆ ಇರ್ತಾ ಇದ್ವಿ ನಾವು. ಏನಂತೀರಾ ಗೈಸ್? ರಿಲಿಕ್ ಡೇ ಎಲ್ಲ ಆ್ಯಕ್ಚುಲಿ ಏನೂ ಇರಲಿಲ್ಲ, ಸುಮ್ಮನೆ ಹೋದಂಗಾಯಿತು ಅಷ್ಟೇ. ಇವಾಗ ವಾಪಸ್ ಮನೆಗೆ ಹೊರಟಿದ್ದೀನಿ, because ನನಗೆ ಸ್ವಲ್ಪ ಹುಷಾರಿಲ್ಲ ಅಂತ ಅನ್ನಿಸ್ತಾ ಇದೆ, ಗೊತ್ತಿಲ್ಲ. ಸೊ ಹಂಗಾಗಿ ನನ್ನ ತಮ್ಮ ಹತ್ರ ಹೋಗಿ ಸ್ವಲ್ಪ ಬಿ ಪಿ ಎಲ್ಲ ಚೆಕ್ ಮಾಡಿಸ್ಕೊಂಡು ಹೋಗೋಣ ಅಂತಿದ್ದೀನಿ, ಬನ್ನಿ. ಗೈಸ್, ರಿಲಿಕ್ ಡೇ ರಿಲಿಕ್ ಡೇಯಲ್ಲಿ ಏನೂ ಇರಲಿಲ್ಲ. ಸೊ ಹಾಗಾಗಿ ನಾನು ವಾಪಸ್ ಹೊರಟೆ. ಈ ವಾಚ್ ಸರಿ ಮಾಡಿಸಿದೆ, ಬಟ್ ಚಾರ್ಜ್ ಹಾಕಿಲ್ಲ, ಹಂಗಾಗಿ ನಿಮಗೆ ತ್ರೀ ಏಯ್ಟ್ ಏನೋ ತೋರಿಸ್ತಾ ಇದೆ. ಬಟ್ ಇವಾಗ ಟೈಮ್ ಬಂದು ಟೂ ಥರ್ಟಿ, ನಾನು ಇವಾಗಲೇ ಹೊರಟಿದ್ದೀನಿ. ಸೊ ನೋಡೋಣ ಎಷ್ಟು ಗಂಟೆಗೆ ರೀಚ್ ಆಗ್ತೀನಿ ಅಂತ. ಗೈಸ್, ಗಾಡಿ ಕೊಟ್ಟಿದ್ದೆ ಅಲ್ಲ, ಅದನ್ನು ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಬಂದೆ. ಆ್ಯಕ್ಚುಲಿ ಬೇಗ ಹೊರಟ್ಬಿಟ್ಟೆ, ನನ್ನನ್ನು ಅಲ್ಲೇನು ಇರಲಿಲ್ಲ, ಯಾರಿಗೂ ಹೇಳ್ದೆ ಕೇಳ್ದೆ ಬಂದ್ಬಿಟ್ಟೆ. ನನಗಂತೂ ಮನೆಗೆ ಹೋದರೆ ಸಾಕಾಗ್ಬಿಟ್ಟಿದೆ. ಮೇ ಬಿ ನನ್ನ ಗಾಡಿ ಕೆಲಸ ಆಗಿದೆ ಅನಿಸುತ್ತೆ, ನೋಡೋಣ. ಗೈಸ್, ನನ್ನ ಬ್ಯಾಟ್ರಿ ಚಾರ್ಜ್ ಆಗಿದೆ. ಸೊ ಇವಾಗ ಗಾಡಿಗೆ ಹಾಕೊಂಡು ಹೋಗ್ಬೇಕಷ್ಟೆ.
या उन्होंने बोला रन कर तो वो बस है।
पाँच दस मिनट अभी अगर रन हो गया ना, चार्ज हो जाता है।
हाँ हाँ हाँ
वो सही रहा तो आर आर यूनिट सही रहा तो, हाँ, वो कोई वीक हो गया तो चार्ज नहीं होता।
हाँ हाँ ओके ओके। ये प्रॉब्लम है, आप फिक्स कर दिया आ, क्या?
ಏನಂದರೆ ಅವರು ಕರೆಕ್ಟಾಗಿ ಬ್ಯಾಟ್ರಿನೇ ಫಿಕ್ಸ್ ಮಾಡಿರಲಿಲ್ಲ. ಸೊ ನನ್ನ ಇಶ್ಯೂ ರಿಸಾಲ್ವ್ ಆಗಲಿಲ್ಲ. ಅದ್ರ ಮಧ್ಯೆ ಸುಮ್ಮನೆ ಒಂದ್ಸರಿ ಬಿ ಪಿ ಚೆಕ್ ಮಾಡ್ಸೋಣ ಅಂತ ಬಂದೆ. Because ನನಗೆ ಸ್ವಲ್ಪ ಸುಸ್ತಾಗ್ತಾಯಿತ್ತು. ನೋಡೋಣ, ನನ್ನ ತಮ್ಮ ಹೇಳ್ದ may be B P low ಇರ್ಬೋದು, ಚೆಕ್ ಮಾಡೋಣ ಅಂತ ಹೇಳಿ ಅಂತ. ಬಟ್ ಅಲ್ಲಿ ನಾನು ಹೋಗಿ ಒಂದು ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸ್ದೆ, ಏನೂ ಲೋ ಇರಲಿಲ್ಲ, ನಾರ್ಮಲ್ ಇತ್ತು. ಅದಕ್ಕೆ ಅವ್ನು ಹೇಳ್ದ ನೀನು ನಿದ್ದೆ ಸರಿ ಮಾಡಿಲ್ಲ ಅಥವಾ ಸ್ಟ್ರೆಸ್ ಆಗಿರ್ಬೋದು ಅದರಿಂದ ಅಂತ ಹೇಳಿ ಅಂತ. ಸೊ ಅದನ್ನು ಚೆಕ್ ಮಾಡಿಸ್ಕೊಂಡು ಆಮೇಲೆ ಮತ್ತೆ ಇನ್ನೊಂದು ಕಡೆ ಫಿಕ್ಸ್ ಮಾಡಿಸೋಣ ಅಂತ ಹೋದೆ. Because ಅವನಿಗೆ ಗೊತ್ತಿರೋ ಯಾರಾದರೂ ಅವನ ಏರಿಯಾದಲ್ಲಿ ಇರ್ತಾರೆ ಅಂತ ಹೇಳಿ ಕರ್ಕೊಂಡೋದೆ. ಏನಾಯಿತು ಅಂದರೆ ಮುಂಚೆ ಸ್ಟಾರ್ಟ್ ಆಗ್ತಾಯಿತ್ತು, ಅದು ಬ್ಯಾಟ್ರಿ ಫಿಕ್ಸ್ ಮಾಡ್ಸಾದ್ಮೇಲೆ ಸ್ಟಾರ್ಟೇ ಆಗ್ತಾ ಇಲ್ಲ. ಈವನ್ ಅವ್ರಿಗೆ ಐಡಿಯಾ ಕೂಡ ಇರಲಿಲ್ಲ ಅದು ಹೇಗೆ ಮಾಡೋದು ಅಂತ ಹೇಳಿ ಅಂತ. ಸೊ ನನಗೆ ಅವಾಗ ಗೊತ್ತಾಯಿತು ಅವರು ಪ್ರೊಫೆಷ್ನಲ್ ಇಲ್ಲ ಅಂತ ಹೇಳಿ. ಹಾಗಾಗಿ ಸುಮ್ಮನೆ ಒಳ್ಳೆ ಅಂದರೆ ಸರ್ವಿಸ್ ಸೆಂಟರ್ಗೆ ಹೋಗೋಣ ಅಂತ ಹೇಳಿ ಅಲ್ಲಿಂದ ಹೊರಟೆ. ಸೊ ಒಂದು ಸಿಕ್ತು, ಅಲ್ಲೇ ಅದನ್ನ ಚೆಕ್ ಮಾಡಿಸ್ತಾ ಇದ್ದೆ ನಾನು.
ಹೊಡಿಲ್ಲ ಈಗ.
ನೋಡಿ ಗೈಸ್, ನನ್ನ ತಮ್ಮ ಸರಿ ಮಾಡಿಸ್ತಾ ಇದ್ದಾನೆ.
ಹೊಸ ಬ್ಯಾಟ್ರಿ, ಬ್ರ್ಯಾಂಡ್ ನ್ಯೂ. ಹೇಳಿ ವಿಠಲ್.
ಅವನಿಗೆ ಮತ್ತೆ ಕಾಲ್ ಬಂತು ಇವಾಗ.
ಹಲೋ, ಏನಾಯ್ತು?
ಸೊ ಗೈಸ್, ಇದು ಎರಡನೇ ಅವರು. ಇವ್ರ ಪಾಪ ಎಲ್ಲಾನು ಫಿಕ್ಸ್ ಮಾಡಿದ್ದಾರೆ.
ಅಲ್ವಾ? ಹೌದು.
ಅದು ನನ್ನ ತಮ್ಮ ಬಂದೇ ಫಿಕ್ಸ್ ಮಾಡಿಸಿದ್ದಾನೆ.
ಇದರಲ್ಲಿ ಅದೇ ಅಲ್ಲೆಲ್ಲ ಕೆಳಗಡೆ ಎಲ್ಲ ಈಗ ಇದಾಗ್ಬಿಟ್ಟಿದೆಯಲ್ಲ, ರೆಸ್ಟ್ ಆಗ್ಬಿಟ್ಟಿದೆಯಲ್ಲ ಅಲ್ವಾ?
ಸೊ ಎರಡನೇವ್ರು ಏನು ಮಾಡಿದ್ರು, ಅದು ಸಖತ್ತಾಗಿ ಗಾಡಿ ರೆಡಿ ಮಾಡಿದ್ರು. ಅಂದರೆ ಸೆಲ್ಫಲ್ಲೂ ಗಾಡಿ ಸ್ಟಾರ್ಟ್ ಆಗ್ತಾಯಿತ್ತು. ಅದಾದಮೇಲೆ ಟೀ ಕುಡಿಯೋಣ ಅಂತ ಹೋದ್ವಿ. ನಾನು ಮುಂಚೆ ಬಿ ಟಿ ಎಮ್ಮಲ್ಲಿ ಇದ್ದಾಗ ಒಂದು ಪುನೇರಿ ಚಾಯ್ ಅಂತಿದೆ, ಅಲ್ಲಿ ಹೋದ್ವಿ. ಅಲ್ಲಿ ಸಖತ್ತಾಗಿರುತ್ತೆ tea, next level tea.
Guys, ನನ್ನ ಜೊತೆ ಯಾರಿದ್ದಾರೆ ನೋಡಿ, the famous doctor.
ಕಟ್ರದೆ.
ಇವಾಗ ನಾವೆಲ್ಲಿದ್ದೀವಿ ಗೊತ್ತಾ? ಪುನೇರಿ ಚಾಯ್.
ಅವಂದೇ ಯಾಕೆ ಇದು ಮಾಡ್ತೀಯ ಬ್ರ್ಯಾಂಡ್ ಪ್ರಮೋಷನ್? ನಮ್ ನಾವು ಉರ್ಸ್ಕೋಬೇಕು.
ಬ್ರ್ಯಾಂಡ್ ಪ್ರಮೋಷನ್ ಮಾಡೋ ರೇಂಜಿಗೆ ನಂಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಈಗ ಇಲ್ಲಿ ನೋಡಿ, ಇಲ್ಲೊಂದು ಮರ ಇದೆ, ಎಷ್ಟ್ ಚೆನ್ನಾಗಿದೆ.
ತರ ಹೊರಗೊಡಕ
ಸೊ ನಾವು ಬಂದಿರೋದು ಪುನೇರಿ ಚಾಯ್ಗೆ. ಏನು
ಅಂತ ಸಿಕ್ಕು.
ಬೇಡ, ಸ್ಟಿಕ್ಗಿಂತ ಕೈಯೇ ಬೆಟರ್. ಇದನ್ನ ಮುಂಚೆ ಇದೇ ಏರಿಯಾದಲ್ಲಿದ್ದೆ ಪಿ ಜಿಲಿ, ಸೊ ಅವಾಗ ಆಲ್ಮೋಸ್ಟ್ ಬರ್ತಾ ಇದ್ದೆ. ಗೈಸ್, ನಂದೆಲ್ಲ ಕೆಲಸ ಆಯಿತು. ಸೊ ಇವಾಗ ಮನೆಗೆ ಹೊರಟೆ. Bye bye, see you, tata. ಪಾಪ ನನ್ನ ತಮ್ಮ ಎಲ್ಲಿದ್ರು ಬಂದ್ಬಿಡ್ತಾನೆ ಎಲ್ಲದಕ್ಕೂ. ಗಾಡಿ ನೋಡಿ ಅವ್ನು ಬಂದ್ಮೇಲೆ ಫಿಕ್ಸ್ ಆಯಿತು, ಮುಂಚೆ ಫಿಕ್ಸೇ ಆಗಿರಲಿಲ್ಲ.
ಸೊ ಗೈಸ್, ನನ್ನ ತಮ್ಮ ಬಂದು ನನ್ನ ಗಾಡಿಯಲ್ಲೆಲ್ಲ ರೆಡಿ ಮಾಡಿಕೊಟ್ಟ. ಅಂದರು ಅದನ್ನು ತುಂಬ ಜನ ರೆಡಿ ಮಾಡಲ್ಲ ಅಂದರು, because ಅದು ವೈರಿಂಗ್ ಇಶ್ಯೂಸ್ ಇದೆ, ತುಂಬ ಟೈಮ್ ಬೇಕು ಅಂತ. ಬಟ್ ನನಗೆ ಟೈಮ್ ಇರಲಿಲ್ಲ, ನಂಗೆ ಗಾಡಿ ವಾಪಸ್ ಬೇಗ ಬೇಕಿತ್ತು. ಸೊ ಹಾಗಾಗಿ ನಾನು ತುಂಬ ಕಡೆ ಸರ್ಚ್ ಮಾಡಿ ಲಾಸ್ಟಲ್ಲಿ ಒಬ್ಬರು ಸಿಕ್ಕಿದ್ರು. ಸೊ ಅವ್ರ ಹತ್ರ ಗಾಡಿ ರೆಡಿ ಮಾಡಿಸ್ಕೊಂಡು ಮನೆಗೆ ಹೊರಟೆ. ಆವಾಗ ಸ್ವಲ್ಪ ನನ್ನ ಫ್ರೆಂಡ್ಸ್ ಸಿಕ್ಕಿದ್ರು, ಅವ್ರ ಜೊತೆ ಟೀ ಕುಡಿಯೋಣ ಅಥವಾ ಏನಾದರೂ ತಿನ್ನೋಣ ಅಂತ ಹೋದ್ವಿ. ಹಾಗೆ ತಿನ್ಕೊಂಡು ಅಲ್ಲಿಂದ ಮನೆಗೆ ಹೋಗೋಣ ಅಂತ ಹೊರಟೆ. ಸೊ ಗೈಸ್, ತುಂಬ ಜನ ಸಬ್ಸ್ಕ್ರೈಬ್ ಆಗ್ತಿದ್ದೀರಾ, thank you so much. ಇದೇ ಥರ ಸಪೋರ್ಟ್ ಮಾಡಿ. ಆಮೇಲೆ ಏನಾದರೂ ಚೇಂಜಸ್ ಇದ್ದರೆ ಕಮೆಂಟ್ ಮಾಡಿ. ವೀಡಿಯೋಸ್ ಇಷ್ಟ ಆಗಿಲ್ಲ ಅಂದ್ರೂ ಲೈಕ್ ಮಾಡಿ, because ಮುಂದೊಂದು ದಿನ ನಿಮಗೆ ಇಷ್ಟ ಆಗ್ಬೋದು ನಾನು ಮಾಡೋ ವೀಡಿಯೋಸ್. ಇನ್ನು ನಾನು ಚಿಕ್ಕ ಯೂಟ್ಯೂಬರ್ ಇರೋದ್ರಿಂದ ಸುಮ್ ತುಂಬ ವಿಚಾರಗಳನ್ನ ಕಲಿತಾ ಇದ್ದೀನಿ. ಸೊ ಅಷ್ಟೊಂದಾಗಿ ಏನೂ ಗೊತ್ತಿರಲಿಲ್ಲ, ಸ್ಟೆಪ್ ಬೈ ಸ್ಟೆಪ್ ಕಲಿತೀನಿ, ಓಕೆನಾ?
ಬೇಲ್ಪುರಿ ಆಯ್ತಾ? ಸ್ಪೂನ್ ಕೊಡಿ, ಎಲ್ಲಿದೆ?
ಮೂಲೆ ಹೋಗೋಣ.
ಸೊ ಗೈಸ್, ಮುಗೀತು. ಆಕ್ಚುಲಿ ನಾನು ಪಾನಿಪುರಿ ಅದು ಇದು ತಿನ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. Thanks for watching, have a nice day. ಏನಾದರೂ ಚೇಂಜಸ್ ಇದ್ರೆ ಕಮೆಂಟ್ ಮಾಡಿ. ಏನಂದ್ರೆ ಏನಂದ್ರೆ ಇವತ್ತು ಆಫೀಸ್ಗೆ ಹೋದೆ, ಸ್ವಲ್ಪ ರಿಲಿಕ್ ಡೇ ಇತ್ತು. ಆಮೇಲೆ ಸ್ವಲ್ಪ ಹುಷಾರಿರ್ಲಿಲ್ಲ, ಸ್ವಲ್ಪ ಬಿ ಪಿ ಚೆಕ್ ಮಾಡಿಸ್ಕೊಂಡೆ, ಆಮೇಲೆ ಬಂದೆ, ಹೋಟೆಲಲ್ಲಿ ತಿಂದೆ, ಮನೆಗೆ ಹೊರಟೆ. ಇಷ್ಟೇ guys. Thank you, thanks for watching, have a nice day, bye. ಮತ್ತೆ ಸಿಗೋಣ ನಾಳೆ ವ್ಲಾಗಲ್ಲಿ. ಇಲ್ಲಿ ಸ್ವಲ್ಪ ನನಗೆ ವೇಸ್ಟ್ ಬಾಡೀಸ್ ಸಿಕ್ಕಿದ್ರು ಇಬ್ರು. Hey waste body, hey waste body, hey waste body, waste body.
ಕಡೆ ಬರ್ಬಾರ್ದು ಕರೀತಾರೆ.
ಇಲ್ಲಿ waste body one, waste body two, three ಅಲ್ಲ ನಾನು,
Rice body three.
ತ್ರೀ ಸೆಲ್ಫ್ ರೆಕಾರ್ಡಿಂಗ್ ಮಾಡೋರು ತ್ರೀ ತ್ರೀ
ನಾನಲ್ಲ, ಇವರಿಬ್ರು ಇವರಿಬ್ರು.
ಇವರೇ ನಮ್ಮ ಗುರುಗಳು.